ಶಶಿ ಶಶಿ, ಅಯ್ಯಯ್ಯೋ ಇವ್ರು ಬೇರೆ ಬಂದ್ಬಿಟ್ರಲ್ಲಪ್ಪ, ಅಡುಗೆನೂ ಮಾಡಿಲ್ಲ ಇನ್ನನ. ಅತ್ತೆ ಬಂದ್ರೋ ಹೆಂಗೋ. ಶಶಿ, ಅದ್ಯಾಕೆ ಹಂಗೆ ತಿರ್ಕೊಂಡಿದ್ದೆ? ನಾನು ಕೂಗ್ತಾ ಇದ್ರುವೆ ತಿರುಗಿ ನೋಡ್ದಂಗೆ. ಅಯ್ಯೋ ನೀವು ಬಂದೇ ಬಿಟ್ರೆ ಇಷ್ಟು ಬಿರ್ನೆ, ನಾನು ಅಡುಗೆನೇ ಮಾಡಿಲ್ಲ. ಇದೇನೇ ಎಲ್ಲ ಏನ್ರದಿರು ಗಂಡ ಬೇಗ ಬಂದರೆ ಒಳ್ಳೇದಾಯ್ತು ಅಂದರೆ ನೀನು ಬಂದೇ ಬಿಟ್ರ ಅಂತೀಯಲ್ಲಿ. ಅಡುಗೆ ಮಾಡ್ದಿರ ಏನು ಮಾಡ್ತಿದ್ರಿ? ಅತ್ತೆ ತಗೋಯ್ತು. ಅಯ್ಯೋ ಅದೊಂದು ಕತೆ. ನಿಮ್ಮ ಅತ್ತೆ ನಿಮ್ಮ ಅತ್ತೆ ಬಂದು ಕರ್ಕೊಂಡು ಹೋದ್ರು. ಹಾಂ ಅತ್ತೆ ಅತ್ತೆ ಬಂದು ಕರ್ಕೊಂಡು ಯಾಕೆಂದ್ರೆ ಈ ಹೊಸ ಮನೆಗೆ ಬಂದು ತಲೆಗಿಲ್ ಕೆಟ್ಟೋದ ಏನು ಮಾತಾಡ್ತಿದ್ದೀ? ಅಯ್ಯ ನಾನೇನು ಮಾತಾಡೋಣ, ಗಿರಿಜತ್ತೆ ಇಲ್ಲಿ ಬಂದಿತ್ತು ಮನೆ ನೋಡೋಕ್ಕೆ ಅಂತ, ಮಗ ನೋಡೋ ನೆಪ ಕೊಟ್ಕೊಂಡು ನೋಡ್ಬಿಟ್ಟು ಹೋಗುವಾಗ ಸುಮ್ಕೆ ಹೋಗ್ದಿರಾ ಸೀತಾ ಮತ್ತೆನಾ ಬಾ ಮಂತ ಹೋಗ್ಬಿಟ್ಟು ವಾಪಸ್ ಬರೋಣ ಅಂತೇಳಿ ಕರ್ಕೊಂಡೋಯ್ತು. ಅದೇ ಅತ್ತೆ ಈಗಷ್ಟೇ ಹೋದ್ರು ಇಷ್ಟು ಬೀರ್ನ ಬಂದ್ರ ಅಂದರೆ ನೀವು ಬಂದ್ರಿ. ಅಡುಗೆ ಮಾಡೋಣ ಅಂದ್ಕೊಂಡೆ ಅಷ್ಟರೊಳಗೆ ಮಲಗಿಸೋಣ ಅಂತ ರೂಮ್ಗೆ ಬಂದರೆ ನೀವು ಹಿಂದೆಲೇ ಬಂದಿದ್ದೀರಿ. ನೋಡೋರು ಅತ್ತೆ ಇನ್ನೂ ಬಂದಿಲ್ಲ, ಅದಕ್ಕೆ ನಿಮಗೆ ಊಟಕ್ಕೆ ಏನು ಕೊಡೋಣ ಅಂತ ಹಂಗಂದೆ ಅಷ್ಟೇಯ. ಅಲ್ಲ ಇಷ್ಟೊತ್ತಾದರೂ ಅಡುಗೆ ಮಾಡಿಲ್ಲ ಅಂತೀಯಲ್ಲ, ನೀನು ಹೊಟ್ಟೆ ಸಿತಿಲ್ವೇ? ಹೋಗಿ ಅತ್ತೆನ ಕರ್ಕೊಂಡು ಗಿರಿಜತ್ತೆ ತಿರ್ಗಾ ಬರ್ತಾಳ? ಅಯ್ಯೋ ಎಲ್ಲಿ ಬಂದಾರು ಅವ್ರು, ಇವತ್ತು ಬಂದಿದೆ ಸಾಕಾಗೈತೆ. ಈ ಮನೆ ನೋಡಿ ಅರ್ಧ ಹೊಟ್ಟೆ ಹೊರ್ಕೊಂಡಿದ್ದೆ ಆಯಿತು ನಿಮ್ಮ ಗಿರ್ಜತ್ತೆ. ಸುಮ್ಕೆ ಒಬ್ಬರೇ ಹೋಗ್ಬೇಕಲ್ಲ ಅಂತ ಸೀತತ್ತೆನ ಹೇಳ್ಕೊಂಡು ಹೋಗೋರೆ, ಇನ್ನೇನು ಸೀತತ್ತೆ ಬರ್ಬೋದು. ನೀನು ಯಾಕೆ ಕಳ್ಸಕ್ಕೋದೆ ಆ ಗಿರ್ಜತ್ತೆ ಜೊತೆಗೆ? ಸೀತಾ ಮತ್ತೆ ಏನು ಹುಡುಗಿನ ಎಲ್ಗೂ ಇಲ್ಲಿ ಓಡಾಡೋಕ್ಕೆ? ನೀವು ಒಳ್ಳೆ ಚೆನ್ನಾಗಿ ಹೇಳ್ತೀರಿ, ನಾನೆಲ್ಲಿ ಕಳ್ಸಕ್ಕೆ ಹೋಗಿದ್ದೆ? ಅವ್ರು ಕರೆದ್ರು ಇವ್ರು ಹೋದ್ರು, ನಾನೇನು ಮಾಡಲಿ? ಒಳ್ಳೆ ಕತೆ. ಈಗ ಇಷ್ಟೊತ್ತಾಯ್ತು ಅದು ಇನ್ನೂ ಅಡುಗೆ ಮಾಡಿಲ್ಲ ಅಂತೀರಿ. ಸರಿ ಹೋಟ್ಲಿಂದ ತಂದ್ಕೊಳ್ಳೆ. ಏನು ನೀವು ಹೋಟ್ಲಿಗೆ ಹೋಗಿ, ಅಲ್ಲ ಇಲ್ಲಿಂದ ಹೋಟ್ಲಿಗೆ ಹೋಗೋಕ್ಕೆ ಅರ್ಧ ಗಂಟೆ ಬೇಕು, ಟೌನ್ಗೆ ಹೋಗಿ ಅಲ್ಲಿಂದ ತರಕ್ಕೆ ಇನ್ನು ಅರ್ಧ ಗಂಟೆ ಬೇಕು. ಹಿಂಗೆ ಒಂದು ಅವರ ಇಲ್ಲೇ ಸಿಕ್ಕರೆ ನಾನೇ ಹೋಗಿ ಅಚ್ಚುಕಟ್ಟಾಗಿ ಅಡುಗೆ ಮಾಡ್ಬಿಟ್ಟು ಬರ್ತೀನಿ. ಹೆಂಗಿರು ನಿಮ್ಮ ಮಗಳು ಮನಿಕಂಡೋಳೆ, ಅಡುಗೆ ಮಾಡಿದ್ರೆ ಒಂದು ಗಂಟೆ ಹೊತ್ತಿಗೆ ತಟ್ಟೆ ಮುಂದೆ ಬಿಸಿ ಬಿಸಿ ಮನೆ ಅಡುಗೆನೇ ಇರ್ತದೆ. ಅದಕ್ಕೆ ಹೋಗಿ ದುಡ್ಡು ಕೊಟ್ಕೊಂಡು ಆ ಹೋಟ್ಲು ತಿನ್ಬೇಕೇ? ಹಾಂ ಮತ್ತೆ ಮಾಡೋದು ಬಿಟ್ಟು ಇಲ್ಲೇ ಕಡಿ ಓದ್ತಾ ಇದ್ದೀ ನೋಡ್ದಾ? ಅಷ್ಟೊತ್ತಿಂದ ಎಲ್ಲ ಕೇಳ್ಬಿಟ್ಟು ಈಗ ನನ್ನೇ ಅನ್ನೋದೇ ನಿಮ್ಗೇನು ಗೊತ್ತಾಗ್ಬೇಕು ಹೇಳಿ? ಆಚೆಗೆ ಹೋಗಿ ಬರ್ತೀರಿ. ಮನೇಲೇ ಇಲ್ಲಿ ಈತಾಗ ಮನೆ ಕೆಲಸ ಮಾಡೋಣ, ಈತಾಗ ಇವಳನ್ನ ನೋಡ್ಕೊಳ್ಳೋಣ, ಈತಾಗ ಯಾರು ಬಂದರೆ ಹೋದರೆ ನಾನು ಈ ನನಗೆ ಸಾಕಾಗಿರ್ತದೆ. ನೀವು ನೋಡ್ದಾ ಹೆಂಗಂತೀರಿ? ಇದಪ್ಪ ವರ್ಷೆ ಮನೆ ಕೆಲಸ ಮಾಡೋಕ್ಕೆ ಸಿದ್ದಪ್ಪ ನೆಂಟ್ರು ಬರ್ತಾಳೆ, ಅಡುಗೆ ಮಾಡೋ ಕೆಲಸ ಮಾಡೋಕ್ಕೆ ನಮ್ಮ ಅತ್ತವಳೆ, ಮುಖ ನೋಡ್ಕೊಳ್ಳೋ ಒಂದು ಕೆಲಸ ಮಾಡೋಕ್ಕೆ ನಿಂಗೆ ದಣವಾಗಿ ಹೋಗೋದಾ? ಎಲ್ಲ ನೀನೇ ಮಾಡಂಗಿದ್ದೀರಿ, ಏನು ಗತಿ ಬುಟ್ಟಿಯ ನನ್ನ? ಅದನ್ನೇ ಅವತ್ತು ಅತ್ತೆ ಮುಂದೆಲ್ಲ ಹೇಳಿದ್ದು. ಹಂಗಲ್ಲ ಹಿಂಗಲ್ಲ ಅಂದರೆ ಈಗ ನಿನ್ನ ಮೇಲೆ ಬತ್ತಿಲ್ವೇ? ಆಹಾ ಅವ್ರು ಅದು ಮಾಡ್ಬಿಟ್ರು ಇವ್ರು ಇದು ಮಾಡ್ಬಿಟ್ರು ಸಾಕೆ. ಮನೇಲಿ ಏನಾಯ್ತು ಬತ್ತು ಹೆಂಗಿರ್ಬೇಕು ಯಾವುದು ಅಂತ ಏನು ನೋಡ್ಕೊಳ್ಳೋದು ಬೇಡವೇ? ಓ ಸರಿ ಕಣೇನ್ರೆ, ನೀನೇನಾರ ಈ ಪೇಟೆಯವ್ರಂಗೆ ಚಿಕ್ಕ ಮಕ್ಳು ಬಿಟ್ಟು ಕೆಲ್ಸಕ್ಕೆ ಹೋಗಿ ಬಂದು ಮನೆ ಕೆಲಸ ಮಾಡಿ ಮಕ್ಳು ನೋಡ್ಕೊಳಂಗಿರ ಅಷ್ಟೇಯ. ಓಹೋ ಅವ್ರವ್ರ ಕಷ್ಟ ಅವ್ರವ್ರ ದೊಡ್ಡದು, ಸುಮ್ಕಿರಿ. ಪೇಟೆಯವರು ಅವ್ರಿಗೆ ತಕ್ಕನಂಗೆ ಅನುಕೂಲಗಳು ಮಾಡ್ಕೊಂಡು ಅದಂಗೆ ಇರ್ತದೆ, ಹಳ್ಳೀಲಿ ಅದಕ್ಕೆ ತಕ್ಕನಂಗೆ ಇರ್ತದೆ. ಅದಂಗೋ ಗಾದೆ ಹೇಳ್ತಾರೆ, ಇರುವೆ ಕಷ್ಟ ಇರುವೆಗೆ, ಆನೆ ಕಷ್ಟ ಆನೆಗೆ ಅಂತವ. ಯಾವುದಕ್ಕೆ ಯಾವುದುವೇ ಹೋಲಿಕೆ ಮಾಡಬಾರ್ದು.
ಸರಿ ಸರಿ, ಈಗ ಎದ್ದೋಗು, ಬಿರ್ನ ಹೊಟ್ಟೆಗೆ ಏನಾರ ಮಾಡು. ನನಗಂತೂ ಹೊಟ್ಟೆ ಚುರುಗುಟ್ಟೋಯ್ತದೆ, ಸಾಕಾಗೋಯ್ತು ಅಲ್ಲೆಲ್ಲ ತಿರ್ಕೊಂಡು ಬರೋದಕ್ಕೆ. ಆ ಸಿದ್ದಪ್ಪಂಗೆ ಹಾಳು ಬಸ್ತಿ ಅವ್ನಿಗೆ ಹೇಳಿದ್ದೀನಿ ಆ ಗುಂಡಿ ಹೊಡಿಯೋ ಅಂತ, ಅದು ಹೊಡೆದಿಲ್ಲ, ಎಲ್ಲ ಕೂಲಿಗೆ ಹೋಗೋಣಂತೆ. ಅಯ್ಯ, ಯಾರನ್ನ ಬೇರೆಯವ್ರನ್ನ ಕರ್ಕೊಳ್ಳೋಣ ಅಂದರೆ ಅಯ್ಯೋ ಎದ್ದ ಬಿದ್ದ ಮಕ ನೋಡಬೇಕು. ನೋಡೋ ರೀತಿತ್ತಾಗ ಏನಾರ ಕೆಲಸ ಹೇಳಿದ್ರೆ ಮಕ್ಕಳೇ ಇದು ಮಾಡ್ತಾನೆ, ದುಡ್ಡು ಮಾತ್ರ ದುಡ್ಡು ದುಡ್ಡು ಅಂತಾನೆ. ಏನು ಹುಡುಗನ ಏನಾತಾಗೆ. ಅವಮ್ಮನಾರು ಮನೆ ಕೆಲಸ ನೆಟ್ಟಿಗೆ ಮಾಡ್ತಾಳೋ ಇಲ್ಲ ಅವಳು ಹಂಗೆ ಇರ್ತಾಳೋ? ಅದಕ್ಕೆ ಹೇಳೋದು, ಆಳು ಮಾಡಿದ ಆಳು, ನಾನು ಮಾಡಿದ್ದು ಉತ್ತಮ, ಅದೇಂಗೋ ಮಗ ಮಾಡಿದ ಮಧ್ಯಮ ಅಂತವ. ನೀವು ಹೋಗಿ ನಿಂತ್ಕೊಂಡು ಮಾಡ್ಸೋದ್ಬಿಟ್ಟು ಹೇಳ್ಬಿಟ್ಟವ್ರೆ ಮಾಡಾರೆ. ಅವ್ರಿಗೂ ಮನೆಯವರೆಲ್ಲ ದುಡ್ಡು ಜೀವನ ಮಾಡಬೇಕು, ದುಡ್ಡು ಕಾಸು ಅಂದಿರ ಏನು ಮಾಡೋರು? ಆ ಒಮ್ಮೆ ಏನು ಪಾಪ ಏನು ಮಾತಾಡೋಕ್ಕಿಲ್ಲ, ಅಚ್ಚುಕಟ್ಟಾಗಿ ಎಲ್ಲ ಕೆಲಸ ಮಾಡ್ಕೊಂಡು ಹೋಯ್ತಾಳೆ. ಇನ್ನೂ ಗೊತ್ತಿಲ್ಲ ಯಾರೋ ಹೇಳಿದ್ರು ಮಾಡ್ತಾಳೆ. ಸ್ನೇಹಿತರೆ, ವಿಡಿಯೋ ಸರಿಯಾಗಿ ಆಗ್ತಿಲ್ಲ, ಯಾಕೋ ಎಲ್ಲರೂ ಬೇಜಾರು ಮಾಡ್ಕೊತಿದ್ದೀರಿ, ಬೇಜಾರು ಮಾಡ್ಕೋಬೇಡಿ. ಏನು ಮಾಡೋಣ, ಹುಸಿ ಹುಷಾರಿರಲಿಲ್ಲ, ಹಂಗಾಗಿ ಬಿಟ್ಟು ಬಿಟ್ಟು ವಿಡಿಯೋಗಳು ಹಾಕಂಗೆ ಆಗೋಯ್ತು. ಸರಿ ಸರಿ, ಬೆನ್ ಬರ್ರಿ, ಹುಸಿ ತರಕಾರಿ ಹೆಚ್ಕೊಟ್ರಿ, ನಾನು ಒಂದು ಕಡೆಗೆ ಅನ್ನಕ್ಕೆ ಮುದ್ದೆಗೆ ಇಕ್ಬಿಡ್ತೀನಿ. ತರಕಾರಿ ಹೆಚ್ಚಬೇಕೆ ಈಗಲೇ? ಅವೆಲ್ಲ ಹಾಕಿಲ್ಲ, ಏನಾರು ಹಂಗೆ ನೀನೇ ಮಾಡೋದೇ ಮಾಡೋಗು. ಇದೊಳ್ಳೆ ಚೆನ್ನದಲ್ಲ, ನೀನೇ ಮಾಡೋದು ಮಾಡೋಗು ಅಂದರೆ ಮುದ್ದೆ ಮಾಡಬೇಕಲ್ವೇ? ಮುದ್ದೆಗೆ ತರಕಾರಿ ಸಾರು, ಉಪ್ಸಾರು, ಬಸಾರು ಏನಾರು ಬೇಕಲ್ವೇ? ನೀವು ತರಕಾರಿ ಹೆಚ್ಕೊಟ್ರೆ ಬಿರ್ನ ಆಯ್ತದಪ್ಪ. ಏನ್ರ ಈಗ ನನಗೆ ಹೊಟ್ಟೆ ಹಸ್ತಿ ತಲೆ ಕೆಟ್ಟೋದೆ, ಅದ್ರಲ್ಲಿ ನೀನು ಬೇರೆ ತರಕಾರಿ ಹೆಚ್ಕೊಡು ಅಂದರೆ ಆಮೇಲೆ ನನ್ನ ಕೈಲಿ ಹಾಕಿಲ್ಲ, ನಂಗೆ ನೆತ್ಕೊಬಿಡ್ತದೆ. ಏನಾದ್ರು ಸುಮ್ಮನೆ ತಿಳಿ ಸಾರು ಅನ್ನ ಮಾಡೋ, ಮುದ್ದೆ ಬೇಡ ನೋಡ. ಇದೇ ನಿಂಗಂತೀರಿ, ಮುದ್ದೆ ತಿನ್ನಕ್ಕಿಲ್ವೇ? ನೀವು ತಿಂದಿರೋರು ಅತ್ತೆಗೆ ಬೇಕಲ್ವೇ? ಒಟ್ಟಿಗೆ ಆಗೋಯ್ತದೆ, ಒಂದು ಹತ್ತು ನಿಮಿಷ ಬರ್ರಿ. ಏನು ಯಾವಾಗಲೂ ಕರಿತೀನಿ ನಂಗೆ ಹೇಳ್ತಿದ್ದೀರಲ್ಲ, ಏನು ನನ್ನ ಮಗಳು ಹುಟ್ಟವಳೆ, ಇವೆಲ್ಲ ಮಾಡ್ಕೊಡ್ಲೇಬೇಕು. ಯಾಕೆ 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 ಮಾಡಬೇಕು? ಮಗಳು ಹುಟ್ಟಿದ್ರೆ ಮನೆ ಕೆಲಸ ಮಾಡಬೇಕೇ? ಆ ಇದೊಳೆ ಚಂದ ಕೇಳಿರಿ, ಮಗಳು ಹುಟ್ಟೋಳೆ ಅಂತ ಮನೆ ಕೆಲಸ ಏನು ಮಾಡಬೇಡ್ರಿ. ಈಗ ಮಗ ಕೈ ಬಿಡೋಕ್ಕಿಲ್ಲ, ಮಗ ಆಡ್ತಾ ಇರ್ತದೆ, ಅವೆಲ್ಲ ನೋಡ್ಕೊಂಡು ನಾನು ಬಿರ್ಬಿರ್ ಮಾಡೋಕ್ಕಿಲ್ಲ, ನೀವು ಸಹಾಯ ಮಾಡಬೇಕು. ಆಮೇಲೆ ಮಗ ಸ್ಕೂಲ್ಗೆ ಹೋಯ್ತದೆ, ಈ ಸ್ಕೂಲ್ಗೆ ಹೋಗುವಾಗ ಬೆಳಗ್ಗೆ ಎದ್ದು ಎಲ್ಲ ಒಬ್ಬಳೇ ಮಾಡೋಕ್ಕಾಗಿಲ್ಲ, ನೀವು ಹಸಿ ಬೇಗ ಬೇಗ ಮಾಡಿಕೊಡ್ಬೇಕು. ಕಾನ್ವೆಂಟ್ಗಳು ಗೊತ್ತಿಲ್ವೇ, ಬೆಳಿಗ್ಗೆ ಒತ್ತರನೇ ಇರ್ತವೆ, ಅಷ್ಟೊತ್ತಿಗೆ ಒಬ್ಬಳೇ ಇದು ಮಾಡೋದು ಬೇಡವೇ? ಅವಳು ಸ್ನಾನ ಮಾಡ್ಸೋಣ, ಬಟ್ಟೆ ಇಕ್ಕನ, ತಿನ್ಸೋಣ, ಡಬ್ಬಿ ಕಟ್ಟನ, ಕಳ್ಸೋಣ ಅಂತವ. ಅವಾಗೆಲ್ಲ ನೀವು ಬರಬೇಕಪ್ಪ. ಏ ಅದೇನೋ ಗಾದೆ ಹೇಳ್ತಾರಂತೆ ಹಂಗೆ ಈಗಲೇ ಅದೆಲ್ಲ ಬೇರೆ ಗ್ಯಾಪಿಸ್ಕೊಂಡು ಕೂತ್ಕೊ ನೀನು, ಮಾಡೋ ಕೆಲಸ ಬಂಡಿದ್ರು. ನನ್ನ ಮಗಳಿನ ಓಳ್ಕೊಳಕ್ಕೆ ಈಗ ಕಲಿತವಳೆ, ಅದೇ ಈ ಸ್ಕೂಲ್ಗೆ ಕಳಿಸ್ಬಿಟ್ಲು. ಇಷ್ಟಾಗಿದೆ ಅಷ್ಟ ಆಡೋಕ್ಕಿಲ್ವಾ, ಅದು ಹೆಂಗೋ ಒಳಗಾರ ಎತ್ತಾಯ್ತು ಅಂತ ಗಾದೆ ಇಲ್ವೇ? ಆಯಿತು ಮಹಾರಾಣಿಯವರೇ, ಮುಂದಕ್ಕಾದಾಗ ನೋಡ್ಕೊಳ್ಳೋಣ, ಬೇಕಾದ್ರೆ ಅಷ್ಟೊತ್ತಿಗೆ ಅನುಕೂಲವಾಗಿದೆ. ಅದಕ್ಕೆ ಅಂತ ಒಂದು ಆಳಿಕ್ಬಿಟ್ಟೇನು, ಎದ್ದು ಬಾಯಿಗೆ ಅಡುಗೆ ಮಾಡು. ಓಹೋ, ಕುಬೇರನು ವಂಶಸ್ಥರು ಎಲ್ಲದೂ ಕಾಳಿಕ್ಕಾರಂತೆ. ನಡೀರ್ ನಡೀರ್, ಕೆಮ್ಮೆ ನೋಡ್ರಿ. ನೀನು ಹೋಗಿರು, ನಾನು ಬರ್ತೀನಿ. ನಂಗೆ ಗೊತ್ತು ನೀವು ಯಾಕೆ ಇಲ್ಲಿದ್ದೀರಿ ಅಂತವ. ಮೂ ಮಲಗಿರೋ ಮಗಳನ್ನ ಮುದ್ದಿಸ್ಕೊಂಡು ಕುತ್ಕೊಳ್ಳೋಕ್ಕೆ ಹಂಗೆ ಮಾಡಂಗಿಲ್ಲ, ದೃಷ್ಟಿ ಆಯ್ತದೆ. ಬರ್ರಿ ಸುಮ್ಕೆ. ನಡಿಯಮ್ಮಿ, ನಿಂಗೆ ಹೆಂಗೆ ಗೊತ್ತು? ಆಯ್ತಲ್ಲಿ ದೊಡ್ಡ ಮಗ ಬಂದಿರ್ತೀನಿ, ಮಗಳು ಕೂಟ ಒಂದು ಸಮಾಧಾನ ಮಾಡ್ಕೊಂಡು ಬರ್ತೀನಿ. ಆಗಿಂದ ಮಗಳೇ ಇದ್ಲಿ, ನನ್ನ ಕೂಟ ಮಾತಾಡ್ಕೊಂಡು ಸಮಾಧಾನ ಆಗಕ್ಕಾಗಿಲ್ವೇ? ಅದೆಲ್ಲ ಆಗ, ಈಗಲ್ಲ. ಏನಂದ್ರಿ? ಯಾವ ಮಗಳ ಎಲ್ಲೋಡಿ ಇವಳು ಹೆಂಗಾಡ್ತಾಳೆ? ಚಾಡಿ ಹೇಳಿರ ಚಾಡಿಯಾ, ಬರ್ರಿ ಮಾಡ್ತೀನಿ. ಹೋಗೋಗೆ ರಾಜ್ಕುಮಾರಿ ನಮ್ಮವ್ವ.
ಸೀತೆ ಬರನೇ. ಅಯ್ಯ ಇರೋದಕ್ಕೆ ಹೋಗುವಂತೆ, ಅದೇನು ಅವಸರ ಹಂಗೆ ಮಾಡಿ? ಏನು ಮನ್ಗೋಗಿ ಅಡುಗೆ ಮಾಡಬೇಕೆ ಇಲ್ವೇ? ಅನಿತಾ ಮಾಡ್ಕತಾಳೆ. ಏನು ಮೊಮ್ಮಗ ಮೊಮ್ಮಗ ಅಂತಿದ್ದೀಗ, ಅವನು ದೊಡ್ಡವನಾಗವನೇ, ಏನು ಹಿಂಗಾಡ್ತಿ? ಅಯ್ಯ ನೀನು ಹೇಳೋಕ್ಕಾಯ್ತು, ಬಾ ಮನೆಗೆ ಗೊತ್ತಾಯ್ತದೆ ಆ ಅನಿತಾ ಹೆಂಗೆ ಮಾಡ್ತಾಳೆ ಅಂತವ. ಇನ್ನು ಮಗನು ಬಡ್ದು ಬಡ್ದು ಮಡಗ್ತಾಳೆ ನಾನು ಇಲ್ಲೇ ಹೋದ್ರೆ. ಓ ಅದು ಆಡೋ ಮಗ ತೀಟೆ ಮಾಡ್ತದೆ, ಇವಳು ಅದಕ್ಕೆ ಹೊಡೆದಿಕ್ತಾಳೆ. ನೀನೇ ನಿಮ್ಮ ಅಣ್ಣ ಬರೋ ಹೊತ್ತಾಯ್ತು, ಕಿಸೋರ ಬತ್ತಾನೆ, ಹೋಯ್ತೀನಿ. ನೀನಿಲ್ಲ ಏನು ಮಾಡಿ ಯಾವತ್ತಿಂದ ಸೇರ್ಕೊಂಡು ಹೆಂಗೋ ಸಿ ಸಾರದಲ್ಲ ಅನ್ನ ಮುದ್ದೆ ಮಾಡ್ಕೊತಾರೆ. ಸಸಿ ಬಾ ಹೋಗೋಣ. ಅಯ್ಯೋ ಅದಕ್ಕೆ ಸುಮ್ಕಿರು ಬೇಡ ಕಣ, ಕೆಲಸದೆ ಪಾಪ ಹುಡುಗಿ ಮೇಲೆ ಬಿಟ್ಟು ಹೋಗಕ್ಕೆ ಹಾಕಿಲ್ಲ. ಇನ್ನ ಎಳೆ ಮಗ ತಣ್ಣೀರು ಗಿಣ್ಣೀರು ಮುಟ್ಕೊಬಿಟ್ಟಾಳು. ಅಯ್ಯ ಏನು ನಮ್ಮನೆ ಬರೋಕ್ಕೆ ಏನೋ ಸಸಿ ಒಂದು ದಿವಸ ಮಾಡ್ಕೊಳಕ್ಕೆ ಹಾಕಿಲ್ವೇನವ? ಅದು ಅತ್ತೆ ಮಾಡ್ಕೊಳಕ್ಕೇನಿಲ್ಲ, ಮಾಡ್ಕೊತಿದ್ದೆ. ಆದರೆ ಇವರು ಸೀತತ್ತೆ ಇಲ್ಲ ಅಂದರೆ ಆಮೇಲೆ ಏನಾರು ಅಂದಾರೇನೋ ಅಂತವ. ಇರಲಿ ಬಿಡಿ, ಇನ್ನೊಂದ್ಸ ಬರ್ತಾರೆ. ಅಯ್ಯೇ ಅದೇನು ಬೇರೆಯವ್ರ ಮನೇನೆ, ಅವ್ರ ಅಣ್ಣನ ಮನೆ ಅಲ್ವೇ? ಯಾಸಟ ಹೋಗ್ಲಿ, ಇನ್ನೊಂದ್ಸ ಬರೋರಂತೆ. ಬಾ ಸೀತೆ, ಮಂತಕ್ಕರ ಹೋಗ್ಬಿಟ್ಟು ಹಂಗೆ ತಿರ್ಗಾಡ್ಕೊಬರುವಂತೆ. ಅತ್ತಿಂದ ಬತ್ತ ಕಿಸೋರ್ನ ಬಿಡು ಅಂತೀನಿ, ಇಲ್ಲ ಸತೀಸನೇ ಬಂದು ಕರ್ಕೊ ಬರ್ತಾನೆ ಬಾ. ಅಯ್ಯೋ ಅದಕ್ಕೆ ಅವ್ರಿಗೆಲ್ಲ ಯಾಕೆ ಸುಮ್ಕೆ ಕೆಲಸ, ನೀ ಎರಡೆರಡು ಸತಿ ಯಾಕೆ ಬಂದ್ಕೊಂಡು? ಸರಿ ನೀನು ಬಿಟ್ಟಂಗೆ ಹೋಯ್ತದೆ, ಹಂಗೆ ಬಂದ್ಬಿಟ್ಟು ಮಗ ನೋಡ್ಕೊ ಬರ್ತೀನಿ ನಾನೇ ತಿರ್ಗಾಡ್ಕೊಂಡು. ಸರಿ ಬಾ ಹೋಗ್ಬಿಟ್ಟು ಬರೋಣ. ಸಸಿ ಬರ್ತೀವಿ ಕಣವ. ಸಸಿ ನಾನು ಹಿಂಗೆ ಬಂದ್ಬಿಡ್ತೀನಿ, ಹುಷಾರು. ಹಾಂ ನೀನು ಅಡುಗೆ ಮನೆ ಕಡೆಗೆ ಹೋಗ್ಬೇಡ, ನಾನು ಬಂದು ಅಡುಗೆ ಮಾಡ್ಕಟ್ಟೇನು. ನಿನ್ನ ಮಗ ನೋಡ್ಕೊಂಡು ಜೋಪಾನವಾಗಿರು, ಬರ್ತೀನಿ. ಸರಿ ಕಣತ್ತೆ ಆಯಿತು, ಬೇರೆ ಬಂದ್ಬಿಡಿ ಕತ್ಲಾಗೋದ್ಕೆ. ಓ ಬಂದೆ ಬಂದೆ, ಅಷ್ಟ ಗಂಟೆ ಏನು ಮಾಡೋಣ? ನಿಂಗೆ ಒಬ್ಳಿಗೆ ಬೇಜಾರದೆ, ಸಿದ್ದಪ್ಪನ ಮಗಳು ಅಲ್ಲೇ ಆಡ್ತಾ ಇರ್ತಾಳೆ, ನೋಡ್ಬಿಟ್ಟು ಕರ್ಕ ಒಳಗಿರ್ತಾಳೆ. ಅಯ್ಯೋ ಎಂಥ ಬೇಜಾರು ಮಗಳಿಲ್ವೇ ಬಾ ಸೀತೆ. ಅಯ್ಯ ಈ ಅಮ್ಮ ಬರೋದಲ್ಲದೆ ಸೀತತ್ತನ ಬೇರೆ ಕರ್ಕೊಂಡೋಗ್ತೈತೆ. ಇನ್ನು ಅವರು ಗೊತ್ತಾರ ಏನಂತಾರೋ, ಈ ಅಮ್ಮ ಬಂದರೆ ಸುಮ್ಕೊ ಹೋಗಿಲ್ಲ ಅಂತದೆ. ಓ ಮಗ ಏನು ಮಾಡ್ತಾದೋ ನೋಡಬೇಕು. ಇವಮ್ಮ ಬಂದಾಗಿಂದ ಸಾಕಾಗೋಯ್ತು. ಮಗ ಇಬ್ಬರು ಒಂಚೂರು ಆಟಾಡ್ಸಿದ್ರೆ ರಾತ್ರಿಗೆ ಸುಮ್ಮನೆ ಮನೆ ಕತ್ತಾಳೆ.
ಅಲ್ಲ ಕಣ್ಮವ, ಇಷ್ಟೊತ್ನಾಗ ಏನು ಹೋಗ್ಬೇಕಾಗಿತ್ತು ಅಂತವ.
ಬಾರ್ಲಾ ಹಂಗೆ ಕಣ್ಲಾ, ಕಳ್ಳರನ್ನ ಕಕ್ರನ್ನ ಹಿಡಿಯೋಕ್ಕೆ ಒತ್ತು ಒತ್ತು ನೋಡ್ಬಾರ್ದು. ಯಾವಾಗ ಅವ್ರು ಹುಷಾರಾಗಿರ್ತಾರೆ ಆ ಹೊತ್ತಾಗ ಬಿಟ್ಬಿಟ್ಟು ಅವ್ರು ಯಾಮಾರು ಹೊತ್ತಾಗೆ ಹಿಡಿಬೇಕಾಗಿರೋದು. ಒತ್ತರ್ನಾಗೆ ಹೋದ್ರೆ ಆ ಬಡ್ಡಿ ಮಗ ಅತ್ತಾಗಿತ್ತಾಗೆಲ್ಲ ಅವನ ಸರ್ಕ್ ಸಾಮಾನ್ಯ ತಳ್ಬಿಟ್ಟು ಏನು ಅರಿದ್ ನನ್ನ ಮಗನಂಗೆ ಕೂತ್ಬಿಡ್ತಾನೆ, ನಾನು ಬರ್ತೀನಿ ಅಂತ ಗೊತ್ತಿರ್ತದೆ. ಈಗ ಸ್ಯಾನೆ ಹುಷಾರಾಗಿರ್ತಾನೆ. ಇಷ್ಟೊತ್ತಾಗೆ ನಮ್ಮಪ್ಪ ಎಲ್ಲಿ ಬಂದನು ಮನೆ ಕಡಿಕೆ ಇರ್ತಾನೆ. ಸೂರ್ಯ ಇಡೇ ಹೊತ್ತು ಅಂದ್ಬಿಟ್ಟು ಅವನಿಷ್ಟಂಗೆ ಆಟಗಳು ಆಡೋಕ್ಕೆ ತಯಾರಿ ಮಾಡ್ಕೊತಿರ್ತಾನೆ. ಈಗ ಕಂಡ ಹೋಗಿ ಹಿಡಿಬೇಕಾಗಿರೋದು.
ಅಲ್ಲ ಕಣ್ಮವ, ಅವತ್ತಿಂದ ಅವ್ನು ನಡ್ಸ್ಕೊಂಡು ಬರ್ತಾವನೆ, ಏನು ಅಂಥದ್ದು ಮಾಡೋನೆ ಅಂತ ನಿಂಗೆ ಅನುಮಾನ?
ಸತೀಶ, ಅಲ್ಲಲ್ಲೇ ನನ್ನ ಮಗನೇ, ಅಲ್ಲ ಕಂಡ್ಲ ನಿಂಗೆ ದಿಟ ಹೇಳು, ಅವನ ಮೇಕ ಅನುಮಾನ ಇಲ್ವ ನಿಂಗೆ? ಅವನು ಎಲ್ಲ ಕೆಲಸ ಅಚ್ಚುಕಟ್ಟಾಗೆ ಮಾಡಿರ್ತಾನೆ, ಪಕ್ಕ ವ್ಯವಹಾರದವನು ಅಂತ ಅನ್ನಿಸ್ತದ? ಸುಮ್ಕೆ ತಿಪ್ಪೆ ಸಾಸ್ಬೇಡ, ಇಲ್ಲಿ ನಿಮ್ಮ ಅತ್ತೇನಿಲ್ಲ. ಅವ್ರು ಹೋಗಿದ್ರೆ ಅವಳು ಮಗನ ಒಳಾಯ್ಕತಾಳೆ ಅಂತ ಅವಳ ಎದುರುಗೆ ಮೀನಾ ಮೆಸೆ ಎಣಿಸ್ಬೋದು. ನನ್ನ ಎದುರುಗೆ ಹೇಳು, ಆ ನನ್ನ ಮಗ ಏನು ಮಾಡಿಲ್ಲ ಅಂತ ನೀನು ಒಪ್ಕೋತೀಯೇ?
ಮಾಡ್ತಿದ್ದ ಇಲ್ಲ ಅಂತ ಹೇಳಕ್ಕಿಲ್ಲ, ಅದು ಈಗ ಸ್ಯಾನೆ ಭಯ ಬಂದಿದೆ. ಪೂರ್ತಿ ಜವಾಬ್ದಾರಿ ಅದೆಂಗೋ ಕಳ್ಳನ ಕೈಗೆ ಹೀಗೆ ಕೊಟ್ಮೇಲೆ ಕದಿಯಕ್ಕಾಗತ್ತೆ ಅನ್ನಂಗೆ ಅವನು ಜವಾಬ್ದಾರಿಯಿಂದ ಏನಾರ ಕೆಲಸ ಗಿಲ್ಸ ಮಾಡ್ತಾ ಇರಬೇಕು. ಇಲ್ಲಾಂದ್ರೆ ಇಷ್ಟೊತ್ತಿಗೆ ವಿಷಯ ಏನಾರ ಹೆಚ್ಚು ಕಡಿಮೆ ಮಾಡಿ ಬಂದಿರೋದು. ಇಷ್ಟು ದಿವಸ ಆದರೂ ಏನು ತರಲೆ ತಲಪತ್ರೆ ಬಂದಿಲ್ಲ ಅಂದರೆ ಅವ್ನು ಅಚ್ಚುಕಟ್ಟಾಗಿ ಫ್ಯಾಕ್ಟ್ರಿ ನಡೆಸ್ಕೊಂಡು ಹೋಯ್ತಾನೆ. ನೀ ಯಾಕೆ ಚಿಂತೆ ಮಾಡಿ?
ಅಯ್ಯೋ ಅಷ್ಟ ಸಾಕು ಕಣೋ ಮಾರಯ್ಯ ನನ್ಗುವೇ. ಅರೆ ನನ್ನ ಮಗ ಇನ್ನೇನೇನು ಮಾಡಿರ್ತಾನೋ ಅನ್ನೋ ದಿಗ್ಲು ಬೈದಾಗೆ ಇದ್ದೀನಿ.
ಸರಿ ಬಾ, ಈ ಆಮೇಲೆ ಹತ್ತಿಂದ ನೋಡ್ಕೊಂಡು ಬರೋದಕ್ಕೆ ಒತ್ತು ಮುಳುಗೋಯ್ತದೆ, ಕತ್ಲಲ್ಲಿ ದಾರಿಲಿ ನಡಿಯೋಕ್ಕಾಗಿಲ್ಲ.
ಅಲ್ಲ ಕಣ್ಲ, ಗಾಡಿನಾರ ತಕೊಳ್ಳ ಅಂದ್ರೆ ಹಂಗೆ ಬಂದೆ, ಈ ನಡ್ಕೊಂಡು ಹೋಗನ್ ಬಾ ಇಲ್ಲಯ್ಯ ಅಂತ.
ಮಾವೋ ಚಂದಕದೆ, ನೀನು ನನ್ನ ಕರೆದಾಗ ಫ್ಯಾಕ್ಟ್ರಿ ತಕ್ಕೆ ಅಂತ ಹೇಳ್ದು, ಇಲ್ಲೇ ಬಾರ್ಲಾ ಇಲ್ಲೇ ಬಾರ್ಲಾ ಅಂದೆ. ನಾನು ಅದಕ್ಕೆ ಬಿಡು ಅಂತ ಬಂದೆ. ಆಮೇಲೆ ಫ್ಯಾಕ್ಟ್ರಿಯಿಂದ ನಾನು ಓಡೋಗನೆ ಅಷ್ಟು ದೂರ ಬಂದವನು, ಅದಕ್ಕೆ ಬಾ ಅಂದೆ. ಇದೇನು ಮಾವಯ್ಯೋ, ಇದ್ಯಾವ್ದು ಹೆಣ್ಮಗ ಇಷ್ಟೊತ್ನಾಗೆ ಹಿಂಗೆ ಒಂಟಿಯಾಗಿ ಈ ದಾರಿನಾಗ ಓಡಾಡ್ತದೆ? ಏ ಹುಡ್ಗಿ ನಿಂತ್ಕೊಳ್ಳುವ ತಾಯಿ.
ಏನವ ಎತ್ತಗುಂಟೆ, ಯಾವ ಊರ್ ಹೆಣ್ಮಗ್ಳು?
ಯಜಮಾನ್ರೆ, ನಾನು ಹಳೆ ಊರೋಳು. ಹಳೆ ಊರ? ಹಳೆ ಊರಲ್ಲಿ ಯಾರ ಮನೆ? ದ್ಯಾವಣ್ಣನ ಮಗಳು. ಓ, ಆ ಸಾರ ದೇವಣ್ಣ ಅವನ ಮಗಳೇ? ಹ್ಞೂ, ಅವನೇ ನಮ್ಮಪ್ಪ.
ಅದ್ ಸರಿ ಕಣವ, ಈ ದಾರಿನಾಗೆ ಇಷ್ಟೊತ್ತಾಗೆ ಒಬ್ಬಂಟಿಯಾಗಿ ಇದೇ ನಿಂಗೆ ಹೊರೆ ಹೊತ್ಕೊಂಡು ಒಬ್ಳೆ ಹೊಂಟಿದ್ಯಲ್ಲ, ಯಾರು ಇಲ್ವೇ ಜೊತೆಗೆ? ಹೆಣ್ಮಕ್ಳು ಇಷ್ಟೊತ್ತಾಗೆ ಹಿಂಗೆ ಈ ದಾರಿನಾಗ ಒಬ್ಬೊಬ್ರು ಓಡಾಡೋರೆ?
ಏನು ಮಾಡೋಣ ಸ್ವಾಮಿ, ನಮ್ಮಪ್ಪ ಕುಡ್ದು ಬಿದ್ದಿರ್ತಾನೆ, ನಮ್ಮವ್ವ ಕೂಲಿಗೆ ಹೋಗಿ ಬರ್ತಾಳೆ. ಅಷ್ಟೊತ್ತಿಗೆ ಈ ಹೊರೆ ತಕೊಂಡೋಗಿ ಮನೆ ತವಾಕ್ಬೇಕು, ಹೂವನ ಕಟ್ಟಿ ಮಾರ್ಬೇಕು. ಅದಕ್ಕೆ ಪಕ್ಕದೂರ್ನಾಗೆ ಒಂದು ತೋಟದಾಗೆ ದುಡ್ಡು ಕೊಟ್ಟು ಹೂ ಕುಯ್ಕೊಂಡು ಹೋಯ್ತಾವನಿ. ನಾಳೆಗೆ ಹೋಗಿ ಮಾರ್ಕ ಬರ್ಬೇಕಾಯ್ತದೆ. ಏನು ಮಾಡೋಣ, ಒಬ್ಳೆ ಓಡಾಡೋದು ಅಂದರೆ ನಮ್ಮವ್ವ ಒಬ್ಳೆ ದುಡಿತಾಳದ ಅದಕ್ಕೆ. ಓ, ಆ ಕುಡ್ಕ ಮನೆಗೂ ತಂದು ಹಾಕಿಲ್ವೇನವ? ನಿಂಗೆ ಯಾರು ಅಣ್ಣ ತಮ್ಮ ಇಲ್ವೇನೋ? ಅವನೇ ಸಮೀರ, ಚಿಕ್ಕವನೊಬ್ಬ ತಮ್ಮ ಇಸ್ಕೂಲ್ಗೆ ಹೋಗ್ತಾನೆ. ನಾನು ನಮ್ಮ ಕೂಲಿಗೆ ಹೋಗ್ತೀವಿ, ಅವ್ನು ಇಸ್ಕೂಲ್ಗೆ ಹೋಗ್ತಾನೆ. ನಮ್ಮಪ್ಪ ಕುಡ್ದು ಬಿದ್ದಿರ್ತಾನೆ. ಓ, ದಿವಸ ಇದೇ ದಾರಿಲೇ ಓಡಾಡ್ತೀವಿ, ಅಲ್ಲಿ ಹೋಗಿ ತತ್ತೀನಿ, ಬೆಳಗ್ಗೆ ಹೊತ್ತು ಮಾಡ್ತೀನಿ, ಸಂಜೆಗೆ ಹೋಗಿ ಕುಯ್ಕೊ ಬರ್ತೀನಿ. ಅದಕ್ಕೆ ಎಷ್ಟೊತ್ತನ ಆಗೋಯ್ತು. ಈ ದಾರಿನಾಗ ಯಾರು ಓಡಾಡಕ್ಕಿಲ್ಲ, ಯಾರೋ ಅಪರೂಪದಾಗ ಒಬ್ಬೊಬ್ರು ಓಡಾಡ್ತಾರೆ. ಇವತ್ತು ಯಜಮಾನ್ರನ್ ಕಂಡೆ. ಅಲ್ಲೇ ಬಲ್ಲಾರೆ ಹುಡುಗಿ, ನೀವು ನಾವ್ಯಾರು ಅಂತ ಗೊತ್ತಾ? ಉಕ್ಕಣ್ಣರೇ, ನೀವು ಸತೀಶಣ್ಣ ಅಲ್ವೇ? ಇವರು ಯಜಮಾನ್ರು ಜಮೀನ್ದಾರಪ್ಪ ಅಲ್ವೇ? ನಂಗೆ ಗೊತ್ತಿಲ್ವೇ? ಇಡೀ ಊರ್ನಾಗೆ ಗೊತ್ತು, ದ್ಯಾವ್ರಂತವ್ರು ಅಂತಾರೆ ಅಂತಾರ ರೀ, ನನಗೆ ಕೇಳಿರಲ್ಲ.
ನೋಡ್ಲಾ ಸತೀಸ, ಇಂಥ ಹೆಣ್ಮಕ್ಳನ್ನೆಲ್ಲ ಆಚೆಗೆ ದುಡಿಯಕ್ಕೆ ಬಿಟ್ಬಿಟ್ಟು ಅದ್ಯಾವ ಹಾಳ ಬಸ್ತಿವ್ನು ಕುಡ್ದು ಬಿದ್ದವನಂತೆ. ನನ್ನ ಕೈಗೆ ಸಿಗ್ಬೇಕಾ ನನ್ನ ಮಗ?
ಸರಿ ಸರಿ, ನೀನು ಈಗ ಹುಷಾರಾಗಿ ಮನೆಗೆ ಹೋಗು. ಏ ಬಿಡ್ಬೇಕಾ, ಅಲ್ಲಿ ಗಂಟ ಬರ್ಬೇಕಾ, ಇಲ್ಲ ಒಬ್ಳೆ ಹೋಯ್ತೀಯಾ? ಇಲ್ಲ ಕಣಣ್ಣ, ದಿವಸ ಓಡಾಡಿನಲ್ಲ, ಏನಾಗಕ್ಕಿಲ್ಲ ಬಿಡಿ, ದಿವಸ ರೂಢಿ ಅದೇ.
ಆದ್ರೂ ಎಲ್ಲ ದಿವಸ ಒಂದೇ ಥರ ಇರ್ತದೇನೆ ತಾಯಿ? ಕಾಲಲ್ಲಿ ಚಪ್ಪಲು ಹಾಕಿಲ್ಲ, ಇವು ಕಲ್ಲು ಮುಳ್ಳು, ಹಾಳು ಬಸ್ತಿ ಹುಡುಗಿ. ಸರಿ ಜೋಪಾನ ಹೋಗು, ಯಾವಾಗಾರ ಪುರ್ಸೊತ್ ಮಾಡ್ಕೊಂಡು ಅವ್ನು ನಿಮ್ಮ ಅಪ್ಪನ ನಾನು ಕರ್ದೆ ಅಂತ ಹೇಳು.
ಅಯ್ಯೋ ಯಜಮಾನ್ರೆ, ಸರಿ ಆಯ್ತು, ಬರನೇ. ಹ್ಞೂ, ಓಡು ಓಡು, ಪಾಪ ತಲೆ ಮೇಲೆ ಬರ, ಅಷ್ಟಪ್ಪ ಭಾರ ಇಟ್ಕೊಂಡಿದ್ದೀವಿ ಓಡು.
ನೋಡ್ಲಾ ಸತೀಶ, ಈ ಹೆಣ್ಮಕ್ಳು ಈ ವಯಸ್ಸಿನಾಗ ಎಷ್ಟು ಕಷ್ಟಪಡ್ತವೆ. ನೀನು ಎಲೆಕ್ಷನ್ಗೆ ನಿಂತ್ಕೊಂಡ್ಮೇಕೆ ಈ ಹೆಣ್ಮಕ್ಳಿಗೆಲ್ಲ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕನ್ಲ. ಈ ವಯಸ್ಸು ಹೆಣ್ಮಕ್ಳು ಹಂಗೆ ಓಡಾಡಕ್ಕಾಗ್ತೈತಿಲ್ಲ.
ಮಾಡ್ಬೇಕು ಮಾಡಬೇಕು. ಸರಿ ಕಣ್ಮಾವ, ಅದು ಯಾವಣ್ಣಂಗೆ ಹೊಸಿ ವಿಚಾರಿಸ್ಕೊತೀನಿ.